ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆ ಯೂಸ್ ಆಗಲಿ ಅಂತ ಇವತ್ತು ಇನ್ನೊಂದು ಕ್ವಶನ್ ಪೇಪರ್ನ ಕೀ ಆನ್ಸರ್ ಒಂದಿಗೆ ತಂದಿದ್ದೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಬಹಳಷ್ಟು ನಾನು ಇಂಗ್ಲೀಷ್ನಲ್ಲಿ ಮಟೀರಿಯಲ್ಸ್ಗಳನ್ನು ಹಾಕಿದ್ದೀನಿ. ತಾವು ನೋಡಬೇಕಾದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ. SSLC English passing and scoring package 2025 ಅನ್ನೋದನ್ನು ಕ್ಲಿಕ್ ಮಾಡಿದರೆ ಪ್ರತಿ ಪಾಠದ ಕ್ವಶನ್ ಆನ್ಸರು ಒಂದು 4 ಕ್ವಶನ್ ಪೇಪರ್ಗಳು ಸಿಗ್ತವೆ. ಅವುಗಳನ್ನು ಯೂಸ್ ಮಾಡ್ಕೊಡ್ರಿ. ಬೋರ್ಡ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ಕೊಂಡೋಗಿ, ಅಲ್ಲಿಂದ ನಿಮಗೆ ಬಹಳ ಅಂಕಗಳು ಬರ್ತವೆ. ಫಸ್ಟ್ ಗ್ರಾಮರ್ನ 4 ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂತಿದ್ದು ಸ್ವಾಮಿ ಕಾಟ್ the tiger ಅಂತ ಕೇಳಿದ್ದಾರೆ. So the correct answer didn't he ಅಂತಕ್ಕಂಥದ್ದು ಉತ್ತರ ಬರ್ತದೆ. ಸೆಕೆಂಡ್ ಕ್ವಶನ್ ಇಲ್ಲಿ ಯಾವುದು ಇಫ್ ಕ್ಲಾಸ್ಗೆ ಸಂಬಂಧಪಟ್ಟಿತ್ತು ಅಂತ ಕೇಳಿದರು. I was left with no other choice. If I had not lost the power of hearing, I dash become an artist ಅಂತ ಕೇಳಿದ್ರು. So the right answer is wouldn't have ಅಂತಕ್ಕಂಥದ್ದು ಬರ್ತದೆ. ಮುಂದಿನ ಪ್ರಶ್ನೆ ಕರೆಕ್ಟ್ ಪ್ಯಾಸಿವ್ ವಾಯ್ಸ್ ಕೇಳಿದ್ದಾರೆ. ಸೆಂಟೆನ್ಸ್ ಇತ್ತು Latha is learning French this year ಅಂತ ಕೇಳಿದ್ದಾರೆ. Answer is French is being learned by Latha this year ಅನ್ನೋದು ಉತ್ತರ. ಪ್ರಶ್ನೆ 4 ಎಸ್ ಲ್ಯಾಂಗ್ವೇಜ್ ಫಂಕ್ಷನ್ ಕೇಳಿದ್ದಾರೆ. ಗೋ ವಿತ್ your brother ಅಂತ ಕೇಳಿದ್ದಾರೆ. ಇದೇನಾಗ್ತದಪ್ಪ ಅಂತಂದ್ರೆ ಅಡ್ವೈಸ್ ಅಂತಕ್ಕಂಥದ್ದು ಆಗ್ತದೆ. ಮುಂದೆ ಹೋಗೋಣ. ಎಸ್, do as directed. ಪ್ರಶ್ನೆ 5, which is one of the following words is one syllable ಅಂತ ಕೇಳಿದ್ದಾರೆ. ಒನ್ ಸಿಲಾಬಿ ವರ್ಡ್ ಯಾವುದಪ್ಪ ಅಂದರೆ ಅದರಲ್ಲಿ ಬುಕ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್ ಕೊಲೊಕೇಟಿವ್ ಕೇಳಿದ್ದಾರೆ. ಜೆಂಟಲ್ ಇದೆ. ಜೆಂಟಲ್ ಇತ್ತಂದ್ರೆ ಏನಾಗ್ತದೆ, ಅದು ಜೆಂಟಲ್ ರೇನ್ ಅಂತಕ್ಕಂಥದ್ದು ಬರ್ತದೆ. ಕೊಲೊಕೇಟಿವ್ ಆಲ್ರೆಡಿ ಪದ್ಯದಲ್ಲಿ ಬಂದಿರತಕ್ಕಂಥದ್ದು. ಇನ್ನು ನಾಟಿ ಅಂತ ಅದ. ನಾಟಿ ಇದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನನ್ನ ಇಂಡಿಕೇಟ್ ಮಾಡ್ತದೆ ಅಂತ ಕೇಳಿದ್ರು. ಆಬ್ವಿಯಸ್ಲಿ ಅದು ಅಡ್ಜೆಕ್ಟಿವ್ ಅಂತಕ್ಕಂಥದ್ದೇ ಉತ್ತರ. Next fill in the blanks correct article ಕೇಳಿದ್ರು. He has been waiting for dash hour ಅಂತ ಹೇಳಿದರೆ ಹವರ್ ಇತ್ತಂದ್ರೆ ಆನ್ ಹವರ್ ಅಂತಕ್ಕಂಥದ್ದು ಬರ್ತದೆ. Very easy. ಇನ್ನು ಪ್ರಿಪೋಸಿಷನ್ ಕೇಳಿದ್ದಾರೆ. Veena passed the book dash Priya ಅಂತ ಕೇಳಿದ್ದಾರೆ. ಟು ಅಂತಕ್ಕಂಥದ್ದು ರೈಟ್ ಆನ್ಸರ್, ಅದು ಪ್ರಿಪೋಸಿಷನ್. ಲಿಂಕರ್ ಕೇಳಿದ್ದಾರೆ. Namrata is a famous doctor. She did not want to charge much dash she is very rich ಅಂತ ಕೇಳಿದ್ದಾರೆ. Because ಅಂತಕ್ಕಂಥದ್ದು ಲಿಂಕರಲ್ಲಿ ಯೂಸ್ ಆಗಬೇಕು. ನೆಕ್ಸ್ಟ್ ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮ್ಗಳನ್ನು ಫಿಲ್ ಮಾಡಕ್ಕೆ ಹೇಳಿದ್ದಾರೆ. Encyclopedia dash us basic information on every subject ಅಂತ ಕೇಳಿದ್ರು. ಗಿವ್ ಅಂತ ಇದೆ, ಗಿವ್ಸ್ ಅಂತಕ್ಕಂಥದ್ದು ಬರಬೇಕು. Next write the correct form of the word given in the bracket ಕೇಳಿದ್ರು. ಹಾನೆಸ್ಟ್ ಅಂತದ. ಅದು ಆಬ್ವಿಯಸ್ಲಿ ಹಾನೆಸ್ಟಿ ಅಂತಕ್ಕಂಥದ್ದು ಬರ್ತದೆ. ಮುಂದಿಂದು ಮೀನಿಂಗ್ಫುಲ್ ಸೆಂಟೆನ್ಸನ್ನು ಯೂಸ್ ಮಾಡಬೇಕು, ಡಿಸೈಡ್ ಇರಬೇಕು, ನೌನ್ ಫಾರ್ಮಲ್ಲಿ ಬರಿಬೇಕು ಅಂತ ಕೇಳಿದ್ದಾರೆ. ನೌನ್ ಫಾರ್ಮಲ್ಲಿ ಬರೆದ್ರೆ ಏನಾಗ್ತದೆ? Yes, I take good decision ಅಂತಕ್ಕಂಥದ್ದು ಬರ್ತದೆ.
14ಗೆ ನೋಡೋಣ. Change the following sentence into superlative ಡಿಗ್ರಿಗೆ ಮಾಡಬೇಕು. No other fruit is as cheap as banana ಅಂತ ಕೇಳಿದ್ದಾರೆ. So the right answer, banana is the cheapest fruit ಅಂತಕ್ಕಂಥದ್ದು ಬರೀಬೇಕು. ನೆಕ್ಸ್ಟ್ ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕಾಗಿತ್ತು. ಸೆಂಟೆನ್ಸ್ ಇತ್ತು, ಸುಮನ ರಮೇಶ್ ಕೇಳಿದ್ದು, "I am fine, thank you, you have saved my life, Sumana" ಅಂತ ಇದೆ. ಥ್ಯಾಂಕ್ಡ್ ರಮೇಶ that ಅಂತ ಇದೆ. ಸೊ ನೆಕ್ಸ್ಟ್ ಅಲ್ಲಿ ಬರ್ತಕ್ಕಂಥದ್ದು Sumana thanked Ramesh that he had saved her life is the right answer. ಇನ್ನು ನೆಕ್ಸ್ಟ್ ಕ್ವಶನ್ ಫ್ರೇಮ್ ಮಾಡಬೇಕಾಗದ, ಅ ಕೇನ್ ಅಂತದ, ಸೂರಜ್ ಕ್ಯಾರಿಡ್ ಅ ಕೇನ್ ಅಂತದ. Very simple, what did Suraj carry ಅಂತಕ್ಕಂಥದ್ದು ಅಲ್ಲಿ ಬರಬೇಕು. ಇನ್ನು ಎರರ್ಗಳನ್ನು ಡಿಟೆಕ್ಟ್ ಮಾಡಬೇಕಾಗದ. ಎರರ್ ಡಿಟೆಕ್ಟ್ ಮಾಡಲಿಕ್ಕೆ ಇಲ್ಲಿ ಕೇಳಿದಾರೆ, ಅಡ್ವರ್ಬಿಯಲ್ ಮಿಸ್ಟೇಕನ್ನು ಮಾಡಿಕೊಡ್ರಿ, ಆಮೇಲೆ ಅಟ್ಮಾಸ್ಫಿಯರ್ ಟು ಬಿ ಯೂಸ್ಡ್ ಅಂತ ಕೇಳಿದರು. ಸೊ ನೋಡಿ, ಅಡ್ವರ್ಬಿಯಲ್ ಅಂದರೆ ಗ್ರೇಟ್ ಇದ್ದಿದ್ದು ಗ್ರೇಟ್ಲಿ ಅಂತ ಬರಬೇಕು. ವುಮನ್ಸ್ ಅಂತ ಐತಿ, ಅದು ವುಮನ್ಸ್ ಅಂತಕ್ಕಂಥದ್ದು ಅಪೋಸ್ಟ್ರೋಫಿ ಎಸ್ ಅನ್ನು ಯೂಸ್ ಮಾಡಬೇಕಿತ್ತು. ನೆಕ್ಸ್ಟ್ ಹೋಗೋಣ, 2 marks question. Why did Swami's father want him to sleep in the office room ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇತ್ತು, Swami father wanted Swami not to be afraid of darkness. He wanted to cultivate good habits in Swami ಅಂತ ಬರೆದ್ರೆ ಸಾಕು. Next, how did Doctor B R. Ambedkar and Mahatma Gandhi try to wipe out caste discrimination from India ಅಂತ ಕೇಳಿದ್ದಾರೆ. Very easy. Gandhiji reminded the higher caste their duty towards the depressed classes. Baba Saheb Ambedkar did the same by reminding them of their inherent rights to equality with the higher and more powerful castes. One stressed the duties, the other stressed the rights ಅಂತ ಇತ್ತು. 20ದಲ್ಲಿ Satish did not want to go to a new school. What was the lesson ಅಂತ ರೀಸನ್ ಅಂತ ಕೇಳಿದರು. ಇಲ್ಲಿ Satish did not want to go to a new school where he could not talk to other children, where everyone would make fun of this deafness ಅಂತಕ್ಕಂಥದ್ದು ಇತ್ತು. 21ಅಲ್ಲಿ why did some people choose to become a scientist ಅಂತ ಕೇಳಿದ್ದಾರೆ. Some people choose to scientist because they cannot live without science. Their discovery brings the reward instead of money. They enjoy freedom, discovering the mysteries of nature and team work ಅಂತ ಇತ್ತು. ಇನ್ನು 22ರಲ್ಲಿ why do you think the jazz player keeps his head down ಅಂತ ಕೇಳಿದ್ದಾರೆ. The jazz player is a poor and old man. He has a lead a hard life. He is tired and keeps his head down ಅಂತಕ್ಕಂಥದ್ದು ಇತ್ತು. 23ದಲ್ಲಿ Babu and Manju were a bit disappointed with the way students were marching. What was the reason ಅಂತ ಕೇಳಿದ್ದಾರೆ. Answer, the student marched back of their home silently and Manju and Babu thought that the students were scared of the police. According to them, the student should have protested, hence they were disappointed. ಇಷ್ಟು ಉತ್ತರ ಅಲ್ಲಿ ಬರಬೇಕು. ಆರ್ ಕ್ವಶನ್ ಒಂದದ, what can we learn from Dicky Dolma's life ಅಂತ ಕೇಳಿದ್ದಾರೆ. ಇದು ಅದರ ಆನ್ಸರು. ಏನಪ್ಪ ಅಂದ್ರೆ, whenever hurdles come, we must face them boldly. Dolma's determination and hard work, zeal for the work is emulating ಅಂತ ಇತ್ತು.
24ರಲ್ಲಿ Hanifa was a young man with a varied talents and interested. Illustrate the statement drawing support from the text ಅಂತ ಕೇಳಿದರು. Answer, Hanifa was dabbled in art, sketched very well, made a beautiful cards out of waste material, read a great deal and loved playing the drums. That is why the officers at Raj Rips made him get all his instruments from Delhi and from the music group Hanifa 7 ಅಂತಕ್ಕಂಥದ್ದು ಇತ್ತು. ಆರ್ ಕ್ವಶನ್ ಅದ, What changes came over Wangiza as the bird of happiness caressed him ಅಂತ ಕೇಳಿದ್ದಾರೆ. Answer, as the blind of happiness caressed Wangiza, his eyeballs flew back to their sockets. He saw much more brightly than before. All his wounds were healed and he was stronger than ever ಅಂತಕ್ಕಂಥದ್ದು ಉತ್ತರ. 25ನೇ ಪ್ರಶ್ನೆಗೆ ಬರ್ತೀನಿ. How did the tempo truck driver play a vital role in saving Roma's life ಅಂತ 25th ಕೇಳಿದರು. ಏನಿತ್ತಂದ್ರೆ, he helped Baleshwar to lay the girl down at the back of his truck. He drove them to a small hospital. He was given first aid there. As the hospital did not have proper facilities, he drove them to a multiple speciality hospital where she was treated well ಅಂತಕ್ಕಂಥದ್ದು ಉತ್ತರ ಇತ್ತು. Next I am the land the summary ಕೇಳಿದ್ದಾರೆ. Bring out the contrast between the speaker and the reader in the poem I am the land ಅಂತ ಕೇಳಿದ್ದಾರೆ. ವೆರಿ ಈಸಿ ಆಗಿರ್ತಕ್ಕಂಥ ಬರಿಬೋದು. The poem I am the land is written by Marina de Balzanta. In this poem, the Mother Earth as the speaker. Mother Earth tells that she waits with patience. People claim that the land belongs to them. They occupy the land, plow, plant trees, grow fruits and grass. The children dance and play on the land. The land bears everything without a complaint. The soldiers come with the guns fighting for the land. People build fences on the land to divide nations. It chokes the land like a chains in their neck. But Mother Earth mocks at the people's behavior with a tone of self-assertion ಅಂತ ಇತ್ತು. ಸೆಂಟೆನ್ಸ್ ನೋಡಿ ಆರ್ಸಿಗೆ, the trees in the orchard are not mine ಅಂತ ಕೇಳಿದ್ದಾರೆ. Who is the speaker ಅಂತ ಕೇಳಿದ್ರು. ಆಬ್ವಿಯಸ್ಲಿ ಡಾನ್ ಅನ್ಸೆಲ್ಮೋ ಅಂತಕ್ಕಂಥದ್ದು ಉತ್ತರ ಬರ್ತದೆ. Next, who did the trees belong to ಅಂತ ಕೇಳಿದ್ರು. ಅದು ಯಾರಿಗಿತ್ತು? ಚಿಲ್ಡ್ರನ್ ಆಫ್ the ವಿಲೇಜ್ಗೆ. Next, why did he feel so ಅಂತ ಕೇಳಿದ್ದಾರೆ. He planted in the name of the children when they born ಅಂತಕ್ಕಂಥದ್ದು ಇತ್ತು. ಇನ್ನು they could not believe their eyes ಅಂತ ಕೇಳಿದ್ದಾರೆ. ದೇ ಅಂದರೆ ಯಾರು ಅಂತ ಕೇಳಿದ್ರು. ಸೊ they ಅಂದರೆ ನೈಬರ್ ಅಂತಕ್ಕಂಥದ್ದು. ಇನ್ನು what was not possible for them to believe ಅಂತ ಕೇಳಿದ್ದಾರೆ. Pandit Ravishankar and Ustad Allah Rakha visited the apartment. Next, name the lesson ಅಂತ ಕೇಳಿದ್ರು. ಅದು the concert ಅಂತಕ್ಕಂಥದ್ದು ಬರ್ತದೆ. ಥರ್ಡ್ RC ನೋಡೋದಾದ್ರೆ, why should one man have the lives of 50 in his hand ಅಂತ ಕೇಳಿದ್ದಾರೆ. Who is the speaker ಅಂತ ಕೇಳಿದ್ರು. ಸೊ ಡಯಾಗೋ ಅಂತಕ್ಕಂಥದ್ದು ಬರ್ತದೆ. Who does the one man refer to ಕೇಳಿದ್ದಾರೆ. ಕೊಲಂಬಸ್ ಅಂತ ಬರ್ತದೆ. Next, what does he mean by this statement ಅಂತ ಕೇಳಿದ್ರು. Diego said these words meaning that Columbus had no rights, no spoil their lives ಅಂತಕ್ಕಂಥದ್ದು ಇತ್ತು.
ಲಾಸ್ಟಲ್ಲಿ "I will doze when I am sleepy and awake without a knock" ಅಂತ ಇದೆ. Who is the speaker ಅಂತ ಕೇಳಿದ್ದಾರೆ. The poet Norman Nicholson ಇದೆ. Where is the speaker to have a such a feeling ಕೇಳಿದ್ದಾರೆ, in a space. Last, why does the person feel so ಕೇಳಿದ್ರು. He was alone in capsule ಅಂತ ಇತ್ತು. ನೆಕ್ಸ್ಟ್ ಪ್ರೊಫೈಲ್ ಕೇಳಿದ್ದಾರೆ. ಸೊ ಇಲ್ಲಿ ಭಾಷಾಮ್ ಅಂತಕ್ಕಂಥವ್ರ ಬಗ್ಗೆ ಒಂದು ಪ್ರೊಫೈಲ್ಗಳನ್ನು ಕೊಟ್ಟಿದ್ದಾರೆ. Name, date of birth, place, qualification, profession, family, hobbies, popularity ಅಂತ ಇದೆ. ಸೊ ಇದನ್ನು ನೀವೇನು ಮಾಡಬೇಕಾಗಿತ್ತು? ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ಈ ಥರ ಬರೆದ್ರೆ ಸೊ 3 ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಸ್ಟೋರಿ ಇದೆ. ಇನ್ನ ವಿಲೇಜ್ ಅಂತಕ್ಕಂಥದ್ದಿದೆ. ಕ್ಲೀವರ್ ಎಲಿಫೆಂಟ್ ಬಗ್ಗೆ ಇದೆ. ಸೊ ಎಲಿಫೆಂಟ್ ಬಗ್ಗೆ ಇರ್ತಕ್ಕಂಥ ಒಂದು ಆನೆಯ ಬಗ್ಗೆ ಒಂದು ಏನು ಬರಿಬೋದು, ಕತೆಗಳನ್ನು ಈ ಥರನಾಗಿರ್ತಕ್ಕಂಥ ಬರಿಬೋದು. It's simple ಆಗಿ ವ್ಯಾಲ್ಯೂಗಳನ್ನು ಸಹಿತ ಬರೆದು ಟೈಟಲ್ ಕೊಟ್ಟರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಪಿಕ್ಚರ್ ಡಿಸ್ಕ್ರಿಪ್ಷನ್ ಇದೆ. ಸೊ ಆಲ್ರೆಡಿ ಪಿಕ್ಚರ್ನ ನೀವು ನೋಡ್ತಾ ಇರ್ಬೋದು. ಸೊ ಏನನ್ನ ತಿಳ್ಕೊಳ್ತೀರಿ ನೋಡ್ರಿ, ಮಾರ್ಕೆಟ್ ಇರ್ಬೋದು, ಓಕೆನಾ? ಸೊ ಇದು ಮಾರ್ಕೆಟ್ದಲ್ಲಿ ಇರ್ತಕ್ಕಂಥದ್ದು ಪಿಕ್ಚರ್ ಇದೆ. ಸೊ ಇಷ್ಟು ನೀಟಾಗಿ ಒಂದು 3 ಲೈನ್ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಆಲ್ರೆಡಿ ನಿಮಗೆ ಬರ್ತಕ್ಕಂಥ ಪೋಯಮ್ಗಳಿತ್ತು the quality of ಮರ್ಸಿದಿಂದ. So ಅದನ್ನು ನೋಡಿ, ಅದು ಆಮೇಲೆ ಬ್ಲೈಂಡ್ ಬಾಯ್ದಿಂದ ಇರ್ಬೋದು. ಸೊ ಇದು ಕೂಡ ಪದ್ಯಗಳನ್ನು ನೀವೇನು ಮಾಡ್ಬೋದು, ಬರಿಬೋದು. ಇನ್ನು ನೆಕ್ಸ್ಟ್ ನಿಮಗೆ 4 ಮಾರ್ಕ್ಸ್ ಕ್ವಶನ್ಸಲ್ಲಿ ಆಬ್ವಿಯಸ್ಲಿ ನಿಮ್ಗೆ ಏನು ಕೇಳಿದ್ದಾರೆ, Grandma Climbs a Tree, The Song of India, Ballad of the Tempest ಬಗ್ಗೆ ಕ್ವಶನ್ಸ್ ಇದಾವೆ. 4 ಮಾರ್ಕ್ಸ್ ಆರಾಮಾಗಿ ಬರಿಬೋದು. ಎಸ್ಸೇಗಳಲ್ಲಿ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅದ, ಮಾಸ್ ಮೀಡಿಯಾ ಅದ, ನ್ಯಾಚುರಲ್ ಕ್ಲೈಮೇಟ್ಸ್ ಅದ. ಸೊ ಲೆಟರ್ಗಳನ್ನು ಕೂಡ ನಿಮಗೆ ಏನು ಮಾಡಿದ್ದಾರೆ ಅಂದರೆ ಒಂದು ರಿಕ್ವಿಸೇಷನ್ ಲೆಟರ್ ಅದ, ಇನ್ನೊಂದು ಪರ್ಸನಲ್ ಲೆಟರ್ ಅದ. ಅದನ್ನು ಕೂಡ ನೀವು ಬರೆದು ಆರಾಮಾಗಿ ಅಂಕಗಳನ್ನು ಗಳಿಸ್ಬೋದು. ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ನೀವು. Kamala Komala studying in 10th standard, Government High School, Vijayapura. So bank ಮ್ಯಾನೇಜರ್ಗೆ ಲೆಟರ್ಗಳನ್ನು ಬರೀಬೇಕು. ಓಪನ್ ಸೇವಿಂಗ್ ಅಕೌಂಟ್ ಅಂತ ಕೇಳಿದ್ದಾರೆ. Next, write a letter to your father describing your preparation for the exams ಅಂತ ಕೇಳಿದ್ದಾರೆ. ಸೊ